ನಮಸ್ಕಾರ ಸ್ನೇಹಿತರೆ, ಶಿಕ್ಷಣ ಎಂದರೆ ಕೇವಲ ಪುಸ್ತಕಗಳು, ಪದವಿಗಳು ಅಥವಾ ಉದ್ಯೋಗಗಳ ಬಗ್ಗೆ ಅಲ್ಲ. ನಿಜವಾದ ಶಿಕ್ಷಣವೆಂದರೆ ನಮ್ಮೊಳಗೆ ಈಗಾಗಲೇ ಇರುವ ಪರಿಪೂರ್ಣತೆಯ ಪ್ರಕಟಣೆ. ಇದು ಸ್ವಾಮಿ ವಿವೇಕಾನಂದರ ಕ್ರಾಂತಿಕಾರಿ ಆಲೋಚನೆಯಾಗಿತ್ತು, ಜಗತ್ತನ್ನು ತನ್ನ ಜ್ಞಾನದಿಂದ ಬದಲಾಯಿಸಿದ ಒಬ್ಬ ಆಧ್ಯಾತ್ಮಿಕ ಮಹಾಪುರುಷ. ಸ್ವಾಮಿ ವಿವೇಕಾನಂದರು ತಮ್ಮ ಜೀವನವನ್ನು ಭಾರತದ ಸಾಂಸ್ಕೃತಿಕ ಪುನರುತ್ಥಾನದಿಗೋಸ್ಕರ ಅರ್ಪಿಸಿದರು. ಇಂದಿನ ವೇಗವಾಗಿ ಬದಲಾಗುವ ಜಗತ್ತಿನಲ್ಲಿ ನಾವು ಪದವಿಗಳು, ಹಣ ಮತ್ತು ಖ್ಯಾತಿಯನ್ನು ಹಿಂಬಾಲಿಸುತ್ತೇವೆ, ಆದರೆ ಒಳಗಿಂದ ಖಾಲಿತನವನ್ನು ಅನುಭವಿಸುತ್ತೇವೆ. ಸ್ವಾಮಿ ವಿವೇಕಾನಂದರು ನಿಜವಾದ ಯಶಸ್ಸು ಸ್ವಜ್ಞಾನ ಮತ್ತು ಆಂತರಿಕ ಶಕ್ತಿಯಿಂದ ಬರುತ್ತದೆ ಎಂದು ಬೋಧಿಸಿದ್ದರು. ಆಧ್ಯಾತ್ಮಿಕ ಶಿಕ್ಷಣ ಇಲ್ಲದೆ ನಾವು ರೋಬೋಟ್ಗಳಂತೆ ಕಾರ್ಯಕ್ಷಮ ಆದರೆ ಆತ್ಮರಹಿತ. ಸ್ವಾಮಿ ವಿವೇಕಾನಂದರ ಪ್ರಕಾರ ಆತ್ಮಸಾಕ್ಷಾತ್ಕಾರದ ಮೂಲಕವೇ ನಿಜವಾದ ಜ್ಞಾನ, ಶಕ್ತಿ ಮತ್ತು ಶಾಂತಿಯನ್ನು ಪಡೆಯಬಹುದು. ಪ್ರಪಂಚದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳು ನಮ್ಮೊಳಗೆ ನೆಲೆಸಿವೆ. ಬಾಹ್ಯ ಪ್ರಪಂಚವು ಆಂತರಿಕ ಪ್ರಪಂಚದ ಪ್ರತಿಬಿಂಬ. ಧ್ಯಾನದಲ್ಲಿ ಆಳವಾಗಿ ತಿಳಿದಾಗ ಪ್ರಕೃತಿ, ವಿಜ್ಞಾನ ಮತ್ತು ಮಾನವ ಸಂಬಂಧಗಳ ನಿಜವಾದ ಸತ್ಯಗಳು ಬೆಳಕಿಗೆ ಬರುತ್ತವೆ. ದೈನಂದಿನ ಜೀವನದ ಒತ್ತಡ, ನಿರಾಶೆ, ಸಂಘರ್ಷಗಳಿಗೆ ಆಧ್ಯಾತ್ಮಿಕದಲ್ಲಿ ಮಾತ್ರ ಉತ್ತರ ನೆಲೆಸಿವೆ. ವಿವೇಕಾನಂದರ ಪ್ರಕಾರ ನೀವು ದುರ್ಬಲರಲ್ಲ, ನೀವು ದಿವ್ಯತ್ವದ ಕಿಡಿ. ಆಧ್ಯಾತ್ಮಿಕ ಶಿಕ್ಷಣವು ಈ ಅನಂತ ಸಾಮರ್ಥ್ಯವನ್ನು ಅರಿಯಲು ಸಹಾಯ ಮಾಡುತ್ತದೆ. ಪದವಿ ನಿಮಗೆ ಉದ್ಯೋಗವನ್ನು ನೀಡಬಹುದು, ಆದರೆ ಸತ್ಯನಿಷ್ಠೆ, ಧೈರ್ಯ ಮತ್ತು ಕರುಣೆ ನಿಮ್ಮನ್ನು ನಾಯಕರನ್ನಾಗಿ ಮಾಡುತ್ತದೆ. ಮೊದಲು ಚಾರಿತ್ರ್ಯವನ್ನು ಕಟ್ಟಿಕೊಳ್ಳಿ. ನಿಜವಾದ ಆಧ್ಯಾತ್ಮಿಕತೆ ಎಂದರೆ ಪಲಾಯನವಲ್ಲ, ಅದು ನಿಸ್ವಾರ್ಥ ಸೇವೆ. ಇತರರಿಗಾಗಿ ಬದುಕುವವರು ಮಾತ್ರ ನಿಜವಾಗಿ ಬದುಕುತ್ತಾರೆ. ನಾವು ದೈನಂದಿನ ಧ್ಯಾನವನ್ನ ದಿನಕ್ಕೆ ಕೇವಲ ಐದು ಮತ್ತು ಹತ್ತು ನಿಮಿಷಗಳಿಂದ ಪ್ರಾರಂಭಿಸಿ. ಮೌನವು ನಿಮ್ಮ ಆತ್ಮಕ್ಕೆ ವ್ಯಾಯಾಮ ಇದ್ದಂತೆ. ನಿಮ್ಮ ಮನಸ್ಸನ್ನು ಜ್ಞಾನದಿಂದ ತುಂಬಿಸಿ, ಸಾಮಾಜಿಕ ಮಾಧ್ಯಮದಿಂದ ಅಲ್ಲ. ಪ್ರಕೃತಿಯಲ್ಲಿ ನಡೆಯುವುದು ಉತ್ತಮ ತರಗತಿ. ಗಮನಿಸಿ, ಚಿಂತನೆ ಮಾಡಿ ಮತ್ತು ಬೆಳೆಯಿರಿ. ಮನುಷ್ಯನು ಆತ್ಮನನ್ನು ಅರಿತುಕೊಂಡಾಗ ಮಾತ್ರ ಯಾವುದೇ ಭಯವಿಲ್ಲದ ಸದೃಢ ವ್ಯಕ್ತಿತ್ವ ಬೆಳೆಸಬಹುದು. ವೇದಾಂತ ತತ್ವದ ಪ್ರಕಾರ ನಾವು ಪರಮಾತ್ಮನ ಅನುಭವದ ಭಾಗ.
ಸ್ವಾಮಿ ವಿವೇಕಾನಂದರು ಜೀವನದಲ್ಲಿ ಪ್ರಗತಿ ಸಾಧಿಸಲು ನಾಲ್ಕು ಯೋಗ ಮಾರ್ಗಗಳನ್ನು ತಿಳಿಸಿದರು. ರಾಜಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಮೂಲಕ ಆತ್ಮಾನುಭವ ಪಡೆಯುವುದು. ಜ್ಞಾನಯೋಗ, ಜ್ಞಾನ ಮತ್ತು ತತ್ವಜ್ಞಾನ ಪಡೆಯುವುದು. ಕರ್ಮಯೋಗ, ನಿಷ್ಕಾಮ ಸೇವೆ, ಲಾಭದ ನಿರೀಕ್ಷೆಯಿಲ್ಲದ ಪರೋಪಕಾರ ಮಾಡುವುದು. ಭಕ್ತಿಯೋಗ, ಭಗವಂತನ ಮೇಲಿನ ನಿಸ್ವಾರ್ಥ ಭಕ್ತಿ ಮತ್ತು ಶ್ರದ್ಧೆಯಿಂದ ಆತ್ಮಶುದ್ಧಿ ಪಡೆಯುವುದು. ಸ್ನೇಹಿತರೆ, ಶಿಕ್ಷಣವನ್ನು ಪುನರ್ವ್ಯಾಖ್ಯಾನಿಸೋಣ. ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಶಿಕ್ಷಣ ನಮಗೆ ಜೀವನವನ್ನು ಉತ್ತಮಗೊಳಿಸಲು, ಶ್ರದ್ಧೆ, ಧೈರ್ಯ ಮತ್ತು ಸೇವಾ ಮನೋಭಾವ ಬೆಳೆಸಲು ಸಹಾಯ ಮಾಡುತ್ತದೆ. ನೀವು ಈ ದಾರಿಯಲ್ಲಿ ನಡೆಯಲು ಸಿದ್ಧರಾ? ಕೆಳಗಿನ ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.